ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹತ್ತು ವರ್ಷ ಉತ್ತಮ ಸರ್ಕಾರ ಕೊಟ್ಟಿದ್ದಾರೆ, ದೇಶದ ಒಂದು ಉನ್ನತಿಗೆ ಶ್ರಮಿಸಿದ್ದಾರೆ.
ಅಣ್ಣ ಮೇಲಿದ್ರೆ ಕಾಣ್ತೀರಣ್ಣ ಮೇಲೆ.
ಮತ್ತೊಮ್ಮೆ ಮೂರನೇ ಬಾರಿ ಅವರು ಪ್ರಧಾನಮಂತ್ರಿ ಆಗಬೇಕನ್ನುವಂಥದ್ದು, ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಕೊಂಡು ಅವ್ರ ಕೈಗಳನ್ನು ಬಲಪಡಿಸುವಂಥ ಕೆಲಸ ಮಾಡಬೇಕಾಗಿದೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ದೇಶದ ಜನ. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲರೂ ಕೂಡ್ಕೊಂಡು ನರೇಂದ್ರ ಮೋದಿಯವರು ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಮಾಡಬೇಕು. ಅದರಲ್ಲಿ ನಮ್ಮದು ಅಳಿಲಿ ಸೇವೆ ಅಂತ ನಾ ತಿಳ್ಕೊಂಡು.
ಈಗ ವಿಧಾನ ವಿಧಾನಸಭೆ ಚುನಾವಣೆಯಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಇತ್ತು ಸರ್ ಅಧಿಕಾರಕ್ಕೆ.
ಹ್ಞೂ
ಅವಾಗ ಯಾಕೆ ಮತ್ತೆ ಅವಾಗ ಮಾಡಿಸ್ಬೋದಾಯ್ತಲ್ಲ, ಯಾಕೆ ಬದಲಾವಣೆ?
ಯಾವಾಗ
ಈ ಮೊನ್ನೆ ವಿಧಾನಸಭೆ ಸಭೆ ಎಲೆಕ್ಷನ್ ಅಲ್ಲಿ ಬಿಜೆಪಿ ಇತ್ತು ಕರ್ನಾಟಕದಲ್ಲಿ, ಅವಾಗ ಬಲಪಡಿಸಿ ಬಿಜೆಪಿನ ಅಧಿಕಾರಕ್ಕೆ ತರ್ಬೋದಾಯ್ತಲ್ಲ.
ಹ್ಞೂ ಅಲ್ಲ, ನರೇಂದ್ರ ಮೋದಿಯವರು ಹಿಂದಿನ ಎಲೆಕ್ಷನ್ದಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತೈದು ಸೀಟ್ ಬಂದವಲ್ಲ, ಅವಾಗೆಲ್ಲ ನಾವೆಲ್ಲ ಓಡಾಡಿದ್ವಲ್ಲ.
ಸರ್, ನಿಮ್ದೇ ಚುನಾವಣೆ ಚುನಾವಣೆ
ಹಾಂ ನೋಡ್ರಿ, ಅನ್ಕಂಡೀಷನಲ್ಲೂ ಸೇರ್ಪಡೆ ಆಗಿದೆ, ಅನ್ಕಂಡೀಷನ್ ಸೇರ್ಪಡೆ ಆಗಿದ್ದೇನೆ. ಮುಂದೆ ಕೇಂದ್ರದ ವರಿಷ್ಠರು ಯಾವ ನಿರ್ಧಾರ ಮಾಡ್ತಾರೆ, ಶೆಟ್ರು ಇಂಥದ್ದು ಮಾಡಲಿ, ಈ ಜವಾಬ್ದಾರಿ ನಿಭಾಯಿಸಲಿ ಅಂತ ಏನು ಡೈರೆಕ್ಷನ್ ಕೊಡ್ತಾರೆ ಅದ್ರ ಪ್ರಕಾರ ನಡ್ಕೊತೀನಿ.
ಯಾವಾಗ?
ಇಲ್ಲ, ನನ್ನ ಸಂಪರ್ಕದಲ್ಲಿ ಇಲ್ಲ, ನಾನೇನು ಕಾಂಟ್ಯಾಕ್ಟು ಮಾಡಿಲ್ಲ.
ಅಲ್ಲ, ಬಿಜೆಪಿ ಬರ್ಲಿಕ್ಕೆ ನೀವು ತುದಿಗಾಲಲ್ಲಿ ಇದ್ರ ಸರ್?
ಹ್ಞೂ
ಈ ಬಿಜೆಪಿ ಕರೆ ಬರ್ಲಿಕ್ಕೆ ನೀವು ಕಾಯ್ತಾ ಇದ್ರ?
ನೋಡಿ, ಒಂದು ನಾನು ಹೇಳ್ತೀನಿ, ಕಳೆದ ಐದಾರು ತಿಂಗಳಿಂದ ಈಗಾಗಲೇ ನಾನು ಬೆಂಗಳೂರಲ್ಲಿ ಸಾಕಷ್ಟು ಮತ್ತು ಬೇರೆ ಬೇರೆ ಇಂಟರ್ವ್ಯೂದಲ್ಲಿ ಹೇಳಿದ್ದೇನೆ, ಐದಾರು ತಿಂಗಳಿಂದ ನಮ್ಮ ಕಾರ್ಯಕರ್ತರ ಪಡೆ ಇಡೀ ರಾಜ್ಯದಲ್ಲಿ ಎಲ್ಲರ ಒತ್ತಡ ಇತ್ತು, ರಾಜ್ಯದ ನಾಯಕರ ಒತ್ತಡ ಇತ್ತು, ಮತ್ತು ಇತ್ತೀಚೆಗೆ ಕೇಂದ್ರದ ನಾಯಕರು ಸಹಿತ ಹೇಳಿ ಕಳಿಸಿದರು ಬರಬೇಕಂತ ಹೇಳಿ. ಆ ಹಿನ್ನೆಲೆಯಲ್ಲಿ ಜಾಯ್ನ್ ಆಗಿದೆ.
ಕಾಂಗ್ರೆಸ್ಗೆ ಹೋಗಿರೋದ್ರ ಬಗ್ಗೆ ಪಾಪ ಪ್ರಜ್ಞೆ ಏನಾದ್ರು ಇತ್ತಾ ಸರ್?
ಸರ್, ತಮ್ಮ ಬೀಗರು ಸರ್,
ಹ್ಞೂ ನೋ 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 ಇಲ್ಲ ಇಲ್ಲ ಇಲ್ಲ, ಯಾವುದೇ ಯಾವುದೇ ಪಾಪ ಪ್ರಜ್ಞೆ ಆಗಲಿ ಪಶ್ಚಾತ್ತಾಪ ಇಲ್ಲ.
ಕಾಂಗ್ರೆಸ್ಸಿಗೆ ಹೋಗಿರೋದ್ರ ಬಗ್ಗೆ ಪಾಪ ಪ್ರಜ್ಞೆ ಏನಾದ್ರು ಇದೆಯಾ?
ತಮ್ಮ ಬೀಗರು ಸರ್, ಈಗ ಶಾಮನೂರು ಶಿವಶಂಕರಪ್ಪ ಅವರು ರಾಘವೇಂದ್ರ ಅವರು ಇನ್ನೊಂದ್ಸರಿ ಗೆಲ್ಲೆ ಅಂತ
ಆಯ್ತು, ಚಲೋ ಆಯ್ತಲ್ಲ, ಒಳ್ಳೇದಾತ ಒಳ್ಳೇದಾತಲ್ಲ
ಅಲ್ಲ ಸರ್, ಈಗ ಅವ್ರು ಕಾಂಗ್ರೆಸ್ನಲ್ಲಿದ್ದಾರೆ.
ಅಲ್ಲ. ಅದಕ್ಕೆ ನೋಡ್ರಿ, ಭಾರತೀಯ ಜನತಾ ಪಾರ್ಟಿ ಎಂ ಪಿಗಳು ಮತ್ತೊಮ್ಮೆ ಗೆಲ್ಲಿ ಅಂತೇಳಿ ಅವ್ರು ಆಶೀರ್ವಾದ ಮಾಡಿ ಚಲೋ ಆತಲ್ಲ ಅಂತಂದೆ ನಾನು.
ಅವ್ರನ್ನ ಏನಾದ್ರು ಕರ್ಕೊಳೋ ಚಾನ್ಸ್ ಇದೆ ಸರ್?
ನಾವು ಅವ್ರ ಸಂಪರ್ಕ ಮಾಡಿಲ್ಲ.
ಸರ್ ಸರ್ ಶೆಟ್ಟರ್ ಅವರು ಕಾಂಗ್ರೆಸ್ಸಿಗೆ ಅಲ್ಲ ಬಿಜೆಪಿಗೆ ಮತ್ತೆ ಒಂದು ಲಿಂಗಾಯತ್ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಇದು ಆ, ಮೋಹನ್ ಅವರು ಹೇಳಿದ್ದಾರೆ ಹುಬ್ಬಳ್ಳಿಯಲ್ಲಿ.
ಹ್ಞೂ ಹ್ಞೂ ಆಯ್ತಪ್ಪ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ, ಅದು ಜನರ ಅಭಿಪ್ರಾಯ ಅಲ್ಲ.
ಮೋಹನ್ ಲಿಂಬಿಕಾಯಿ ಹುಬ್ಬಳ್ಳಿಲಿ ಹೇಳಿದ್ದಾರೆ.
ಎಸ್, ನಾ ಸಂತೋಷದಿಂದ ಇದ್ದೇನೆ.
ಸರ್, ಈಗ ಖುಷಿಯಾಗಿದ್ದೀರಾ ಸರ್? ಈಗ ಸರ್ ಆಗ್ಲೂ ಸಂತೋಷ ಹೇಳ್ತೀವಿ ಸರ್.
ಮತ್ತೆ ಮನೆಗೆ ಮನೆಗೆ ವಾಪಸ್ ಬಂದಿದ್ದರಿಂದ ಖುಷಿಲಿದ್ದೀನಿ. ನಿನ್ನೆ ನಾ ಕಾರ್ಖಾನೆಗೆ ಹೋಗಿದ್ದೆ, ಭಾಳ ನಮ್ಮ ಕಾರ್ಯಕರ್ತರು ಅಲ್ಲಿ ಪ್ರಮುಖರು ಬಂದವರೆಲ್ಲ ಭಾಳ ಖುಷಿ ಪಟ್ಟರು, ನಾನು ಖುಷಿ ಪಟ್ಟಿದ್ದೇನೆ.
ಯಾವ್ದು ಖುಷಿ ಜಾಸ್ತಿ ಸರ್ ಈಗ? ಮುಂಚೆ ಖುಷಿ, ಈಗ ಖುಷಿ?
ಸರ್, ತಮ್ಮ ಕ್ಷೇತ್ರದಲ್ಲಿ ಮಹೇಶ್ ತೆಂಗಿನಕಾಯಿ ಸ್ವಲ್ಪ ಅಪಸ್ವರ ಆಗಿದೆ, ನೀವೇನೋ ಸೇರಿ.
ಈಗ ಅವರು ನೀನೇ ಸ್ಟೇಟ್ಮೆಂಟ್ ಕೊಟ್ರಲ್ಲ, ಈಗ ಬರ್ತಾರೆ ಅವರು ರಿಸೀವ್ ಮಾಡಲಿಕ್ಕೆ.